ಗಣ್ಣನಂಬಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಬೆಳಗಾವಿ ಜಿಲ್ಲೆ ಮತ್ತು ಕನ್ನಡ ಸಾಂಸ್ಕೃತಿಕ ಭವನದ ಕ್ಷೇಮಾಭಿವೃದ್ಧಿ ಸಂಘ ಬೆಳಗಾವಿ ಜಿಲ್ಲೆಯ ಶತಮಾನ ಕಂಡ ಸಾಹಿತಿಗಳು ತಿಂಗಳ ಉಪನ್ಯಾಸ ಕಾರ್ಯಕ್ರಮ. ಇದು ಒಂದು ಒಂದು ಡಜನ್ ಅಂದ್ರೆ ಹನ್ನೆರಡನೇದ್ರಿ ಇದು. ಡಾಕ್ಟರ್ ದಿವಂಗತ ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್ ಅವರ ಬದುಕು ಬರಹ. ಈ ಒಂದು ಉಪನ್ಯಾಸವನ್ನ ನೀಡಲು ಆಗಮಿಸಿದಂಥ ಶ್ರೀಯುತ ಮೃತ್ಯುಂಜಯ ಸ್ವಾಮಿಗಳು ಹಿರೇಮಠ ಹಿರೇಮಠ ಅವರೇ ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀಮತಿ ಮಂಗಳಾ ಮೆಟಗುಡ್ಡ ಅವರೇ, ಅತಿಥಿಗಳಾಗಿ ಆಗಮಿಸಿದಂಥ ಶ್ರೀಯುತ ಸುರೇಶ್ ನರಗುಂದವರೇ ಹಾಗೂ ಇನ್ನೋರ್ವ ಅತಿಥಿಗಳಾದಂಥ ವಿರೂಪಾಕ್ಷ ದೊಡ್ಡಮಣಿಯವರೇ, ನಿರೂಪಣೆ ಮಾಡುವ ಡಾಕ್ಟರ್ ಹೇಮಾ ಸೋನೋಳಿ ಅವರೇ ಹಾಗೂ ನೂರ ಇಪ್ಪತ್ತೈದಕ್ಕೂ ನೂರ ಇಪ್ಪತ್ತೈದಕ್ಕೂ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದಂಥ ಕುಮಾರಿ ವಿದ್ಯಾ ಸಿದ್ದಿಗಿ ಸಿದ್ದಪ್ಪ ಕಾಗಿ, ಸರ್ಕಾರಿ ಕನ್ನಡ ಪ್ರೌಢಶಾಲೆ ಹಿರೇಬೂದ್ನೂರು, ಸವದತ್ತಿ ತಾಲೂಕು ಹಾಗೂ ಇಲ್ಲಿ ಆಗಮಿಸಿದ ಎಲ್ಲ ಕನ್ನಡ ಮನಸ್ಸುಗಳೇ, ಸಿದ್ದಯ್ಯ ಪುರಾಣಿಕರದ ಒಂದು ಭಾಳ ಅಂದ್ರೆ ಭಾಳ ಚರ್ಚೆ ಒಳಗೆ ಭಾಳ ಅಗದಿ ಅರ್ಥಗಂಭಿತವಾದಂಥ ಒಂದು ಮಾತುಗಳನ್ನು ಹೇಳಿರ್ತಾರೆ ಅವರು. ವಿದ್ಯೆ ಬಂತು ವಿನಯ ಹೋಯಿತು, ಬುದ್ಧಿ ಬಂತು ಶ್ರದ್ಧೆ ಹೋಯಿತು, ಶ್ರದ್ಧೆ ಬಂತು ವಿವೇಚನೆ ಹೋಯಿತು, ಸಮೃದ್ಧಿ ಬಂತು ಸಂಸ್ಕೃತಿ ಹೋಯಿತು, ವಿಜ್ಞಾನ ಬಂತು ಸಮಾಧಾನ ಹೋಯಿತು, ಶರೀರ ಸ್ವಾಸ್ಥ್ಯ ಬಂತು ಚಿತ್ತ ಸ್ವಾಸ್ಥ್ಯ ಹೋಯಿತು, ದೀರ್ಘಾಯುಷ್ಯ ಬಂತು ಜೀವನ ಸ್ವಾರಸ್ಯ ಬಂತು ಹೋಯಿತು, ಬೋಧನೆ ಬಂತು ಸಾಧನೆ ಹೋಯಿತು, ಮಾತು ಬಂತು ಕೃತಿಯು ಹೋಯಿತು, ಜಾತಿ ಬಂತು ಪ್ರೀತಿ ಹೋಯಿತು, ಸ್ವಾತಂತ್ರ್ಯ ಬಂತು ಸೌಜನ್ಯ ಹೋಯಿತು. ಇದರ ಮ್ಯಾಲನ ಒಂದ್ ತಾಸ ಉಪನ್ಯಾಸ ಮಾಡಬಹುದು. ಅಂತ ಒಂದು ಕಾವ್ಯಾನಂದರು ಖ್ಯಾತರಾದಂಥ ಸಿದ್ದಯ್ಯ ಪುರಾಣಿಕ್ ಅವರು ಒಂದಕ್ಕೊಂದು ಪೂರಕವೆನಿಸುವಂತ ಸಂಗತಿಗಳನ್ನು ಹೇಳುತ್ತಾ ನಮ್ಮ ಒಂದು ಈ ಒಂದು ಬರೆದಂಥದ್ದು ಭಾಳ ಅಂದ್ರೆ ಭಾಳ ಅರ್ಥಗಂಭಿತವಾಗಿ ಬರೆದಂಥ ಒಂದು ಸಿದ್ದಯ್ಯ ಪುರಾಣಿಕರವ್ರದ್ದು. ಇವತ್ತ ಆ, ನಾವು ಆಕ್ಚುಲಿ ಶ್ರೀಮಾನ್ ಸರ್ದಾರ್ ರಾಜಾ ಲಖಮಗೌಡ ಸರ್ ದೇಸಾಯಿ ಶತಮಾನ ಕಂಡ ಸಾಹಿತಿಯನ್ನ ನಾವು ಗುರ್ತ ಮಾಡಿದ್ದು ಇದೇ ತಾರೀಕು. ಅದು ಏನಾಗಿತ್ತಂದ್ರೆ ಪುಸ್ತಕದೊಳಗನ ಜೂನ್ ಅಂತ ಪ್ರಿಂಟ್ ಆಗಿಬಿಟ್ಟಿತ್ತು. ಪ್ರಕಾಶ್ ಗಿರಿಮಲ್ ಅವ್ರು ಏನಂದ್ರು, ಇಲ್ಲ ಜೂನ್ ತಪ್ಪು ಪ್ರಿಂಟ್ ಆಗ್ಯದ, ಅದನ್ನ ಮುಂದಿನ ತಿಂಗಳು ಇಟ್ಕೋರಿ ಅಂತ ಅಂದಾಗ ಮತ್ತೆ ಹುಡುಕ್ಯಾಡಿದ್ದು ಹುಡುಕ್ಯಾಡಿದ್ದು ಈ ತಿಂಗಳದೊಳಗ ನಿಜವಾಗಿ ಒಂದು ಆರು ಜೂನ್ ಒಂದು ಆರಕ್ಕೆ ಹುಟ್ಟಿದಂಥವು ನಮ್ಮ ಶಿಕ್ಷಕರನ್ನ ಇಟ್ಟಿರ್ತಾರೆ ಹೆಚ್ಚಾನೆಚ್ಚು. ಯಾವ ಸಾಹಿತಿ ಶತಮಾನ ಕಂಡದ ಹಿಂದಿನ ನೋಡಿದ್ವು ಇವ್ರು ಒಬ್ಬರ ಸಿಕ್ಕರ್ ನಮಗೆ ಭಾಳ ಹುಡುಕ್ಯಾಡಿದ್ದು. ಜೂನ್ ತಿಂಗಳದಾಗ ಯಾರ್ದು ಹುಡುಕ್ಯಾಡ್ಬೇಕಂದ್ರೆ ಇವ್ರು ಒಬ್ಬರ ಸಿಕ್ಕರ್ ನಮಗೆ. ಇಲ್ಲೇ ಬೆಳಗಾವಿ ಜಿಲ್ಲಾಧಿಕಾರಿಯಾಗಿ ಸೇವೆ ಸಲ್ಲಿಸಿ ಭಾಳ ಒಂದು ಅಪಾರವಾದಂಥ ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಗೆ ಕೊಡುಗೆಯನ್ನು ನೀಡಿದ್ದಾರೆ. ಜೂನ್ ತಿಂಗಳೊಳಗೆ ಇವ್ರು ಒಬ್ಬರ ಸಿಕ್ಕರಿ. ಅದಕ್ಕೆ ನಾವು ರಾಜಾ ಲಖನಗೌಡ ಸರ್ ದೇಸಾಯಿ ಅವರ ಶತಮಾನದ ಕಂಡ ಸಾಹಿತಿ ಅಲ್ಲಿ ಡಾಕ್ಟರ್ ಸರಸ್ವತಿ ಕಳಸದವರ ಅದಕ್ಕೆ ಉಪನ್ಯಾಸಕ್ಕೆ ಇಟ್ಟಿದ್ದು. ಅವರಿಗೆ ಮುಂದಿನ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಅಂದ್ರೆ ಅವ್ರ ಜನ್ಮದಿನ ಇಪ್ಪತ್ತೊಂಬತ್ತು ಇರೋದ್ರಿಂದ ಇಪ್ಪತ್ತೊಂಬತ್ತಕ್ಕೆ ಇಡಬೇಕಾಗ್ತದೆ ಈ ಕಾರ್ಯಕ್ರಮವನ್ನ. ಇನ್ನ ಇಂದು ಅಂತಾರಾಷ್ಟ್ರೀಯ ದ್ವೇಷ ದ್ವೇಷ ಸಹಿತ ಭಾಷಣ ಇವತ್ತು. ಮತ್ತ ಈ ಒಂದು ದ್ವೇಷ ಭಾಷಣಕ್ಕ ಕಿವಿಗೊಡದಂತೆ ಜಾಗೃತಿ ಮೂಡಿಸುವಂತ ಅಗತ್ಯವನ್ನು ನಾವು ಈ ದಿನ ಈ ದಿನ ಒಂದು ನಮ್ಮದು ರಾಷ್ಟ್ರೀಯ ಕಾರ್ಯಕ್ರಮ. ಅದೇ ರೀತಿ ಎ ಎನ್ ಮೂರ್ತಿರಾವ್ ಇವರು ಜನಿಸಿದಂಥ ದಿನ. ಆನಂತರ ದೇವರ ಕೃತಿ ಮೂಲಕ ಕನ್ನಡ ಸಾಹಿತ್ಯ ಲೋಕದಲ್ಲಿ ಖ್ಯಾತ ವಿಮರ್ಶಕ ಪ್ರಬಂಧಕಾರದಂತ ಪ್ರಬಂಧಕಾರರಂತ ಶ್ರೀ ಎನ್ ಮುತಾಲಿಕ್ ಮೂರ್ತಿರಾವ್ ಅವರು, ಇವರು ಒಂದು ನೂರ ನಾಲ್ಕು ವರ್ಷ ಬದುಕ್ತಾರೆ. ಆನಂತರ ಇವತ್ತ ವಿಶ್ವ ಸುಸ್ಥಿರ ಪಾಕಶಾಸ್ತ್ರ ದಿನ. ಒಳ್ಳೆಯ ಆಹಾರವನ್ನ ಸೇವಿಸ್ಬೇಕಂತ ಹೇಳಿ ಇವತ್ತ ಆ ದಿನಾಚರಣೆನೂ ಅದ. ಇನ್ನ ರಾಣಿ ಲಕ್ಷ್ಮೀಬಾಯಿ ಜನ್ಮ ದಿನಾಚರಣೆ ಇವತ್ತನ ಅದ. ಆನಂತರ ಇವತ್ತ ಕಯ್ಯಾರ ಕಿನ್ನಣ್ಣ ರೈ ಅವರ ಜನ್ಮದಿನನೂ ಇವತ್ತದ. ಇಂಥ ಒಂದು ಇವತ್ತು ಬಾ ಹಾ ಇವತ್ತಿನ ಎಲ್ಲಾ ಜನ್ಮ ಇವತ್ತು ಯಾರ್ಯಾರು ಜನಿಸ್ಯಾರ ಅವ್ರಿಗೆಲ್ಲರಿಗೂ ಜನ್ಮದಿನದ ಶುಭಾಶಯಗಳು. ಒಟ್ಟ ಜಗತ್ತಿನಂತೆ ಅದ ಯಾರ್ಯಾರು ಜನಿಸ್ಯಾರ ಅವ್ರಿಗೆಲ್ಲರಿಗೂ ಶುಭಾಶಯಗಳು. ಈ ಮೊನ್ನೆ ನಮ್ಮದು ಕನ್ನಡ ಸಾಹಿತ್ಯ ಪರಿಷತ್ತದ್ದು ಕೆಮ್ಮಣ್ಣಗುಂಡಿ ಒಳಗ ಆ, ಸಭೆಯನ್ನ ಇಟ್ಕೊಂಡಿದ್ರು. ಕೆಮ್ಮಣ್ಣಗುಂಡಿ ಹೆಂಗದ ಅಂದ್ರೆ ಚಿಕ್ಕಮಗಳೂರು ಜಿಲ್ಲಾದೊಳಗ ಯಾವುದೂ ಸರ್ಕಾರಿ ವಾಹನಗಳ ಇಲ್ಲ, ರಿಕ್ಷಾ ಇಲ್ಲ, ಏನಿಲ್ಲ, ಟು ಫೋರ್ ವೀಲರ್ ಸ್ವಂತ ಗಾಡಿ ಇರಬೇಕು. ನೋಡುವಂತ ಸ್ಥಳ, ಯಾರೋ ನೀವು ಹೋದ್ರು ನೋಡುವಂತ ಸ್ಥಳ. ಹೋಗುವಾಗ ಅದನ್ನು ನೋಡ್ಬೇಕಂತ ಹೋಗ್ಬೇಕು. ಹೋಗೋರು ಇಲ್ಲಿಂದ ತಿಂಡಿ ತಗೊಂಡು ಹೋಗ್ಬೇಕ್ರಿ. ಉಂಡಿ, ಚುರುಮರಿ, ಅವಲಕ್ಕಿ ಅಂತಂದ್ರೆ ಏನಾದ್ರು ಹೋದ್ರ ಪಾಡ, ಇಲ್ಲ ಅಂತಂದ್ರೆ ಅಲ್ಲಿ ಸರ್ಕಾರಿ ಎರಡು ಬೋರ್ಡ್ ಅದಾವ, ಅದನ್ನ ಬಿಟ್ರೆ ಏನೂ ಇಲ್ಲ ಅಲ್ಲಿ. ಆದ್ರೆ ನೋಡುವಂತ ಸ್ಥಳ, ಅಗ್ನಿ ನೋಡುವಂತ ಸ್ಥಳ. ಕೆಮ್ಮಣ್ಣಗುಂಡಿ ಒಳಗೆ ನಮ್ಮ ರಾಜ್ಯಾಧ್ಯಕ್ಷರು ಮೀಟಿಂಗ್ ಇಟ್ಟಿದ್ರು. ಮಂಡ್ಯದೊಳಗ ಸಮ್ಮೇಳನ ಮಾಡೋದನ್ನ ತಯಾರಿ, ಅದನ್ನ ದಿನಾಂಕವನ್ನ ಆ, ಏನ್ ಮಾಡೋದು, ಮುಖ್ಯಮಂತ್ರಿ ಅವರಿಗೆ ಭೇಟಿಯಾಗಿ ಒಂದು ದಿನಾಂಕವನ್ನ ತೆಗೆದುಕೊಳ್ಳಲಿಕ್ಕೆ ಅಲ್ಲಿ ಒಂದು ಇದನ್ನ ಮಾಡಿದ್ರು. ಆ ನಂತರ ಮಂಡ್ಯದ ಜಿಲ್ಲಾ ಅಧ್ಯಕ್ಷರು
ಡಿಸೆಂಬರ್ ಮುಂದೂಡಲ್ಲ, ಡಿಸೆಂಬರ್ ಮುಂದೂಡಲ್ಲ.
ಹಾ ಡಿಸೆಂಬರ್ಕ ಈ ಜೂನ್ದೊಳಗನೆ ಐತ್ರಿ ಅದು, ಡಿಸೆಂಬರ್ಕ ಮುಂದೂಡಲಾಗಿದೆ. ಆ ನಂತರ ಆ, ಅಲ್ಲಿ ಮಂಡ್ಯದ ಜಿಲ್ಲಾ ಅಧ್ಯಕ್ಷರೊಬ್ಬರು ಈ ಒಂದು ಯಕೃತದ ಒಂದು ಸಮಸ್ಯೆಗಾಗಿ ಅವರು ತೀರ್ಕೊಂಡ್ರು. ಅದು ಅಲ್ಲಿ ಒಂದು ಅಧ್ಯಕ್ಷನನ್ನು ಅವರು ತಾತ್ಕಾಲಿಕವಾಗಿ ಸಮ್ಮೇಳನ ಮುಗಿಯುವ ಮಟ್ಟ ಒಬ್ಬರ ಅಧ್ಯಕ್ಷರನ್ನು ನೇಮಣಿಕೆಯನ್ನ ಮಾಡೋರದಾರ. ಆ ನಂತರ ವಿದೇಶದೊಳಗೆ ಆಸ್ಟ್ರೇಲಿಯಾದೊಳಗೆ ಒಂದು ಕನ್ನಡ ಸಮ್ಮೇಳನವನ್ನ ಮಾಡುವಂತ ಒಂದು ನಿರ್ಣಯವನ್ನ ತೆಗೆದುಕೊಂಡ್ರು. ನಮ್ಮ ಸಮ್ಮೇಳನಕ್ಕೆ ಬರೋರಿಗೆ ಎಲ್ಲರಿಗೂ ಆಮಂತ್ರಣ ಕೊಡುವಂತ ಒಂದು ಕಾರ್ಯಕ್ರಮ ಅಲ್ಲಿ ಸರ್ವಾನುಮತದಿಂದ ಪಾಸ್ ಮಾಡಿದ್ರು. ಆ ನಂತರ ಕೆಲವೊಂದು ತಿದ್ದುಪಡಿಗಳನ್ನು ಮಾಡಾರ್ದಾರ. ಆ ತಿದ್ದುಪಡಿಗಳು ನಿಮಗೆ ಬರ್ತಾವ. ಆ ಒಂದು ಮೀಟಿಂಗ್ದೊಳಗೆ ನೀವು ಅದಕ್ಕೆ ಅಡ್ವಾನ್ಸ್ ಆಗಿ ಲಿಖಿತವಾಗಿ ನೀವು ಕೊಡಬೇಕಾಗ್ತದೆ. ಯಾವ ತಿದ್ದುಪಡಿ ಮಾಡ್ತಾರಲ್ಲ, ಈಗ ಸಂವಿಧಾನ ತಿದ್ದುಪಡಿ ಈಗ ಲೋಕಸಭಾದಾಗ ನೋಡ್ರಿ, ಸುಳ್ಳು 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 ಏನೇನೇನೇನೋ ಅದು. ಹಂಗೆ ನಮ್ದೊಂದು ಸಂವಿ ನಮ್ದೊಂದು ಕನ್ನಡ ಸಾಹಿತ್ಯ ಪರಿಷತ್ತದ ಬಾಯ್ಲಾ ಇರ್ತದ. ಆ ಬಾಯ್ಲಾವನ್ನ ತಿದ್ದಲಿಕ್ಕೆ ಅವರು ಉತ್ಸುಕರಾಗಿದ್ದಾರೆ. ಅವು ಆ ಅದಕ್ಕೆ ಬೇಕೋ ಬೇಡ ಅನ್ನುವಂಥದ್ದು ಲಿಖಿತ ರೂಪದಲ್ಲಿ ನೀವು ಕೊಡಬೇಕಾಗ್ತದೆ. ಪೇಪರ್ ನೋಡ್ಕೊಂತಿದ್ರಿ, ಅದಕ್ಕೆ ಏನೇನು ಬೇಕು ಅನ್ನೋದನ್ನ ನೀವು ಮಾಡಲಿಕ್ಕೆ ಲಿಖಿತವಾಗಿ ಕೊಡಬೇಕು. ಹಂಗ ಬಾಯಲ್ಲಿ ಹೇಳಿದ್ರೆ ನಡೆಯಂಗಿಲ್ಲ, ಆ ಮೀಟಿಂಗ್ಗೂ ಬರಬೇಕು. ಇಷ್ಟು ಹೇಳಿ ಮುಂದಿನ ಒಂದು ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೇನೆ. ಎಲ್ಲರಿಗೂ ವಂದನೆ.